ಪಾಠ 9: ಭಿನ್ನರಾಶಿ ಮತ್ತು ದಶಮಾಂಶ. ಭಿನ್ನರಾಶಿಗಳ ಬಗ್ಗೆ ತಿಳಿಯೋಣ. ಹಿಂದಿನ ತರಗತಿಯಲ್ಲಿ ಇವುಗಳ ಅರ್ಥ ತಿಳಿದಿರುವೆ. ಇಲ್ಲಿ ಬಣ್ಣ ತುಂಬಿರುವ ಭಾಗವನ್ನು ಸೂಚಿಸುವ ಭಿನ್ನರಾಶಿಗಳಿವೆ. ಭಿನ್ನರಾಶಿಯಲ್ಲಿ ಎರಡನೇ ಒಂದು, ಇದನ್ನು ಅರ್ಧ ಭಾಗ, ನಾಲ್ಕನೇ ಒಂದು, ಇದನ್ನು ಕಾಲು ಭಾಗ ಮತ್ತು ನಾಲ್ಕನೇ ಮೂರು, ಇದನ್ನು ಮುಕ್ಕಾಲು ಭಾಗ ಎನ್ನುವರು. ಈಗ ಕೆಲವು ಉದಾಹರಣೆಗಳೊಂದಿಗೆ ಭಿನ್ನರಾಶಿಗಳನ್ನು ಗುರುತಿಸೋಣ. ಮೂರನೇ ಒಂದು ಭಾಗ, ಎರಡನೇ ಒಂದು ಭಾಗ, ನಾಲ್ಕನೇ ಎರಡು ಭಾಗ. ಈಗ ಒಂದು ಹಾಳೆಯನ್ನು ತೆಗೆದುಕೊಂಡು ನಾಲ್ಕು ಸಮಭಾಗಗಳಾಗಿ ಮಾಡಿ ಕಾಲು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೆದಾಗ ನಾಲ್ಕನೇ ಒಂದು, ಇಲ್ಲಿ ನಾಲ್ಕು ಹಾಳೆಯಲ್ಲಿನ ಒಟ್ಟು ಭಾಗಗಳನ್ನು ಸೂಚಿಸುತ್ತದೆ. ಒಂದು ಬಣ್ಣ ಹಾಕಿರುವ ಭಾಗವನ್ನು ಸೂಚಿಸುತ್ತದೆ. ನಾಲ್ಕನೇ ಒಂದರಲ್ಲಿ ನಾಲ್ಕನ್ನು ಛೇದವೆಂದು ಮತ್ತು ಒಂದನ್ನು ಅಂಶವೆಂದು ಕರೆಯುತ್ತೇವೆ. ಹಾಗಾದರೆ ಯಾವುದೇ ಭಿನ್ನರಾಶಿಯಲ್ಲಿ ಅಂಶ ಮತ್ತು ಛೇದವು ಏನನ್ನು ಸೂಚಿಸುತ್ತದೆ? ಉದಾಹರಣೆಗೆ ಆರನೇ ಮೂರು. ಇದರಲ್ಲಿ ಛೇದವು ಒಂದು ಪೂರ್ಣವಸ್ತುವು ಎಷ್ಟು ಸಮಭಾಗಗಳಾಗಿವೆ ಎಂಬುದನ್ನು ತಿಳಿಸುತ್ತದೆ. ಇದರಲ್ಲಿ ಅಂಶವು ಭಿನ್ನರಾಶಿಯಲ್ಲಿ ಎಷ್ಟು ಸಮಭಾಗಗಳನ್ನು ಬಣ್ಣ ಹಾಕಲು ಆಯ್ಕೆ ಮಾಡಲಾಗಿದೆ ಎಂಬುದನ್ನು ತಿಳಿಸುತ್ತದೆ. ನೆನಪಿಡು, ಒಂದು ಪೂರ್ಣ ವಸ್ತುವಿನ ಸಮಭಾಗವನ್ನು ಭಿನ್ನರಾಶಿ ಎಂದು ಕರೆಯುತ್ತೇವೆ. ಉದಾಹರಣೆ, ಪೂರ್ಣ ಎರಡು ಸಮಭಾಗಗಳು, ಬಣ್ಣ ಹಚ್ಚಲಾದ ಒಂದು ಸಮಭಾಗ. ಭಿನ್ನರಾಶಿಯಲ್ಲಿ ಇದನ್ನು ಎರಡನೇ ಒಂದು ಎಂದು ಬರೆಯುತ್ತೇವೆ. ಇದನ್ನು ಛೇದ ಮತ್ತು ಇದನ್ನು ಅಂಶ ಎಂದು ಕರೆಯುತ್ತೇವೆ. ಈಗ ಇಲ್ಲಿರುವ ಭಿನ್ನರಾಶಿಗಳನ್ನು ಗಮನಿಸು. ಎರಡನೇ ಒಂದು, ನಾಲ್ಕನೇ ಎರಡು, ಎಂಟನೇ ನಾಲ್ಕು. ಪ್ರತಿಯೊಂದು ಅರ್ಧ ಭಾಗವನ್ನು ಸೂಚಿಸುತ್ತದೆ. ಈ ಭಿನ್ನರಾಶಿಗಳನ್ನು ಸಮಾನ ಭಿನ್ನರಾಶಿಗಳು ಎನ್ನುತ್ತೇವೆ. ಒಂದೇ ಪ್ರಮಾಣವನ್ನು ಸೂಚಿಸುವ ಭಿನ್ನರಾಶಿಗಳನ್ನು ಸಮಾನ ಭಿನ್ನರಾಶಿಗಳು ಎಂದು ಕರೆಯುತ್ತೇವೆ. ಒಂದು ದತ್ತ ಭಿನ್ನರಾಶಿಗೆ ಸಮಾನ ಭಿನ್ನರಾಶಿಯನ್ನು ಕಂಡುಹಿಡಿಯುವುದು. ಉದಾಹರಣೆಗೆ ಮೂರನೇ ಎರಡು. ಸಮಾನ ಭಿನ್ನರಾಶಿಗಳನ್ನು ಪಡೆಯಲು ಭಿನ್ನರಾಶಿಗಳ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಬೇಕು. ಈ ಭಿನ್ನರಾಶಿಯನ್ನು ಎರಡರಿಂದ ಗುಣಿಸಿದಾಗ 2 ಗುಣಿಸು 2 ಸಮ 4, 3 ಗುಣಿಸು 2 ಸಮ 6. ಮೂರರಿಂದ ಗುಣಿಸಿದಾಗ 2 ಗುಣಿಸು 3 ಸಮ 6, 3 ಗುಣಿಸು 3 ಸಮ 9. ನಾಲ್ಕರಿಂದ ಗುಣಿಸಿದಾಗ 2 ಗುಣಿಸು 4 ಸಮ 8, 3 ಗುಣಿಸು 4 ಸಮ 12. ಈಗ ಆರನೇ ನಾಲ್ಕು, ಒಂಬತ್ತನೇ ಆರು, 12ನೇ ಎಂಟು ಇವುಗಳನ್ನು ಒಂದೇ ಭಿನ್ನರಾಶಿ ಮೂರನೇ ಎರಡರಿಂದ ಪಡೆದಿದ್ದೇವೆ. ಆದ್ದರಿಂದ ಇವು ಸಮಾನ ಭಿನ್ನರಾಶಿಗಳು. ಈಗ ದಶಮಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಉದಾಹರಣೆಗೆ ಪೂರ್ಣವರ್ಗ.
ಈ ವರ್ಗವನ್ನು 10 ಸಮಭಾಗಗಳನ್ನಾಗಿ ಮಾಡಿ. ಒಂದು ಸಮಭಾಗಕ್ಕೆ ಬಣ್ಣ ಹಚ್ಚು. ಇದನ್ನು ಭಿನ್ನರಾಶಿಯಲ್ಲಿ 10ನೇ 1 ಎಂದು ಬರೆಯುತ್ತೇವೆ. ಇದು 10ರಲ್ಲಿ ಒಂದು ಭಾಗವನ್ನು ಸೂಚಿಸುತ್ತದೆ. ಇದನ್ನು ಮತ್ತೊಂದು ರೀತಿಯಲ್ಲಿ ಹೀಗೆ ಬರೆಯುತ್ತೇವೆ. ಹೀಗೆ ಬರೆಯುವ ಕ್ರಮವನ್ನು ದಶಮಾಂಶ ಎನ್ನುತ್ತೇವೆ. ಇದನ್ನು 0.1 ಎಂದು ಓದುತ್ತೇವೆ. ಅದೇ ರೀತಿ ವರ್ಗವನ್ನು 100 ಸಮಭಾಗಗಳನ್ನಾಗಿ ಮಾಡಿ. ಒಂದು ಭಾಗಕ್ಕೆ ಬಣ್ಣ ಹಚ್ಚಿದರೆ ಇದನ್ನು ಭಿನ್ನರಾಶಿಯಲ್ಲಿ 100ನೇ 1 ಎಂದು ಬರೆಯುತ್ತೇವೆ. 100ನೇ 1 ಇದನ್ನು ದಶಮಾಂಶದಲ್ಲಿ ಹೀಗೆ ಬರೆಯುತ್ತೇವೆ. ಇದನ್ನು 0.01 ಎಂದು ಓದುತ್ತೇವೆ. ಕೊಟ್ಟಿರುವ ವೃತ್ತದಲ್ಲಿ ಎರಡು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇದನ್ನು ಭಿನ್ನರಾಶಿಯಲ್ಲಿ ಬರೆದಾಗ 10ನೇ 2. 10ನೇ 2ನ್ನು ದಶಮಾಂಶದಲ್ಲಿ ಬರೆದಾಗ 0.2. ಹಾಗಾಗಿ ದಶಮಾಂಶ ಭಿನ್ನರಾಶಿಗಳು ಒಂದಕ್ಕೊಂದು ಸಂಬಂಧಿಸಿವೆ. ಭಿನ್ನರಾಶಿಯನ್ನು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಬೇಕಾದಾಗ ಒಟ್ಟು ಭಾಗವನ್ನು 10 ಸಮಭಾಗಗಳಾಗಿ ಮಾಡಿರಬೇಕು. ದಶಮಾಂಶ, ದಶ ಅಂದರೆ 10, ಅಂಶ ಎಂದರೆ ಒಂದು ಭಾಗ. ಈಗ ದಶಾಂಶ ಮತ್ತು ಶತಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. 10ನೇ 1 ಸಮ 0.1. ಇದು ದಶಾಂಶ. ಅಂದರೆ ಸಂಖ್ಯೆ 10ರಲ್ಲಿ ಗಣನೆಗೆ ತೆಗೆದುಕೊಂಡ ಭಾಗಗಳನ್ನು ಸೂಚಿಸುತ್ತದೆ. 100ನೇ 1 ಸಮ 0.01. ಇದು ಶತಾಂಶ. ಅಂದರೆ ಸಂಖ್ಯೆ 100ರಲ್ಲಿ ಗಣನೆಗೆ ತೆಗೆದುಕೊಂಡ ಭಾಗಗಳನ್ನು ಸೂಚಿಸುತ್ತದೆ. ಈಗ ದಶಮಾಂಶ ಭಿನ್ನರಾಶಿ ಸಂಖ್ಯೆಗಳನ್ನು ಸ್ಥಾನಬೆಲೆಯ ಕೋಷ್ಟಕದಲ್ಲಿ ಬರೆಯುವುದು. ಬಿಡಿ ಮತ್ತು ದಶಾಂಶಗಳ ನಡುವಿನ ಬಿಂದುವನ್ನು ದಶಮಾಂಶ ಬಿಂದು ಎನ್ನುತ್ತಾರೆ. ಈ ಬಿಂದುವು ಪೂರ್ಣಾಂಶ ಮತ್ತು ದಶಮಾಂಶ ಭಿನ್ನರಾಶಿಗಳನ್ನು ಬೇರ್ಪಡಿಸುತ್ತದೆ. ಒಂದು ಸಂಖ್ಯೆಯಲ್ಲಿ ದಶಮಾಂಶ ಬಿಂದು ಇದ್ದರೆ ಅದನ್ನು ದಶಮಾಂಶ ಭಿನ್ನರಾಶಿ ಎನ್ನುತ್ತೇವೆ. ದಶಮಾಂಶ ಭಿನ್ನರಾಶಿಯು ಭಿನ್ನರಾಶಿಯನ್ನು ತಿಳಿಸುವ ಇನ್ನೊಂದು ವಿಧ. ದಶಮಾಂಶ ಭಿನ್ನರಾಶಿಗಳಲ್ಲಿನ ಛೇದವು 10, 100, 1000 ಆಗಿರುತ್ತದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.